ನಟಿ samantha ಹಾಗೂ naga chaitanya ಇಬ್ಬರು ಕೂಡ ಮತ್ತೆ ಒಂದಾಗ್ತಾರೆ ಎನ್ನುವ ಸುದ್ದಿ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಇಂಥದ್ದೊಂದು ಸುದ್ದಿ ಹರಿದಾಡ್ತಾ ಇರೋದು ಯಾಕೆ, ಇದರ ಹಿಂದಿನ ಕಾರಣ ಏನು ತಿಳಿಯೋದಕ್ಕೆ ಈ ಸ್ಟೋರಿ ನೋಡಿ. ಗೌತಮ್ ವಾಸುದೇವ್ ಮೆನನ್ ನಿರ್ದೇಶನದ super hit romantic drama Ye Maaya Chesave ಬಿಡುಗಡೆಯಾಗಿ ಹದಿನೈದು ವರ್ಷಗಳನ್ನ ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ಏ ಮಾಯಾ ಚೇಸಾವೆ ಚಿತ್ರ ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮರು ಬಿಡುಗಡೆ ಆಗ್ತಾ ಇದೆ. ಇದೇ ಕಾರಣದಿಂದ ಈ ನಡುವೆ samantha ಹಾಗೂ naga chaitanya ಇಬ್ಬರು ಕೂಡ ಈ ಚಿತ್ರದ ಪ್ರಚಾರದಲ್ಲಿ ಕಾಣಿಸಿಕೊಳ್ತಾರಾ ಅನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈ ಚಿತ್ರದ ಮೂಲಕ naga chaitanya ನಾಯಕನಾಗಿ ತಮ್ಮ ಮೊದಲ ಯಶಸ್ಸನ್ನ ಪಡೆದ್ರು. ಈ ಚಿತ್ರದ ಮೂಲಕವೇ samantha ಕೂಡ ನಾಯಕಿಯಾಗಿ ಪಾದಾರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ samantha ruth prabhu ತಮ್ಮ ಇತ್ತೀಚಿನ ಮಾಧ್ಯಮ ಸಂವಾದದಲ್ಲಿ ಈ ಗಾಸಿಪ್ಗಳ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನನ್ನ ಮೊದಲ ದೃಶ್ಯವು ಜೆಸ್ಸಿ ಪಾತ್ರದಲ್ಲಿದ್ದು, ಅವರು ಕಾರ್ತಿಕ್ ಅವರನ್ನ ಮೊದಲ ಬಾರಿಗೆ ಗೇಟ್ನಲ್ಲಿ ಭೇಟಿಯಾಗ್ತಾರೆ. ಈ ಚಿತ್ರದ ಪ್ರತಿಯೊಂದು ಫ್ರೇಮ್ ನನಗೆ ಸ್ಮರಣೀಯ. ಇದು ಅದ್ಭುತ ಅನುಭವ ಆಗಿತ್ತು. ಗೌತಮ್ ಮೆನನ್ ಅವರಂಥ ನಿರ್ದೇಶಕರ ಚಿತ್ರದಲ್ಲಿ ನಟಿಸುವುದು ಒಂದು ದೊಡ್ಡ ವಿಷಯ ಅಂತ ನಾನು ಭಾವಿಸಿದ್ದೆ ಅಂತ samantha ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸ್ತಾ ಶೂಟಿಂಗ್ ದಿನಗಳನ್ನ ನೆನಪಿಸ್ಕೊಳ್ತಾರೆ. ಆದರೆ naga chaitanya ಜೊತೆ ಮರು ಬಿಡುಗಡೆ ಪ್ರಚಾರದಲ್ಲಿ ಭಾಗವಹಿಸಲಿದ್ದಾರೆ ಎಂಬ ವದಂತಿಗಳಿಗೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಪ್ರಚಾರಗಳಲ್ಲಿ ಭಾಗವಹಿಸ್ತಾ ಇಲ್ಲ, ಚಿತ್ರಕ್ಕೆ ಸಂಬಂಧಪಟ್ಟ ಜನರು ಯಾರೊಂದಿಗೂ ಯಾವುದೇ ಪ್ರಚಾರಗಳನ್ನ ಮಾಡ್ತಾ ಇಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅಭಿಮಾನಿಗಳು ಈ ಚಿತ್ರದ ನಟರು ಒಟ್ಟಿಗೆ ಪ್ರಚಾರಗಳನ್ನ ಮಾಡಬೇಕು ಅಂತ ಬಯಸಿರಬಹುದು, ಆದ್ರೆ ಪ್ರತಿ ಬಾರಿಯೂ ಅವರ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕಲು ಸಾಧ್ಯ ಇಲ್ಲ. ಅಂತಹ ವದಂತಿಗಳನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ samantha ಹೇಳಿದ್ರು. ಚೈತು ಮತ್ತು samantha ಇಬ್ಬರಿಗೂ ಇದು ವಿಶೇಷ ಸಿನಿಮಾ ಆಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಬಿಡುಗಡೆಯಾದ ಏ ಮಾಯಾ ಚೇಸಾವೆ ಚಿತ್ರವು samantha ಮತ್ತು naga chaitanya ಇಬ್ಬರಿಗೂ ವೃತ್ತಿಪರವಾಗಿ ಮತ್ತು ವೈಯಕ್ತಿಕವಾಗಿ ವಿಶೇಷ ಚಿತ್ರ ಆಗಿತ್ತು. ಈ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಇಬ್ಬರು ಪ್ರೀತಿಸಿ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದರು. ಆದಾಗ್ಯೂ ದಂಪತಿಗಳು ತಮ್ಮ ವೈವಾಹಿಕ ಜೀವನವನ್ನ ಕೊನೆಗೊಳಿಸಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನ ಪಡೆದುಕೊಂಡ್ರು. ವಿಚ್ಛೇದನದ ನಂತರ ಇಬ್ಬರು ತಮ್ಮ ಜೀವನದಲ್ಲಿ ಮುಂದುವರಿತಾ ಇದ್ದಾರೆ. samantha ಜೊತೆ ವಿಚ್ಛೇದನದ ನಂತರ naga chaitanya ಶೋಭಿತಾಳನ್ನ ಪ್ರೀತಿಸ್ತಾ ಇದ್ರು. naga chaitanya ಮತ್ತು ಶೋಭಿತಾ ಧೂಳಿಪಾಲ ಅವರ ಮದುವೆ ಕಳೆದ ವರ್ಷ ನಡೀತು. ಆದಾಗ್ಯೂ samantha ಸಂಪೂರ್ಣವಾಗಿ ಚಲನಚಿತ್ರಗಳ ಮೇಲೆ ಕೇಂದ್ರೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಏ ಮಾಯಾ ಚೇಸವೆ ಮತ್ತೆ ಬಿಡುಗಡೆ ಆಗ್ತಾ ಇದ್ರು ಅವರು ಚಿತ್ರದ ಪ್ರಚಾರಗಳಲ್ಲಿ ಭಾಗವಹಿಸೋದಿಲ್ಲ ಅಂತ ಚರ್ಚೆ ಶುರುವಾಗಿದೆ. ಈ ಚಿತ್ರದ ನೆನಪುಗಳು ಪ್ರೇಕ್ಷಕರಲ್ಲಿ ಇನ್ನೂ ಜೀವಂತವಾಗಿವೆ. ಚೈತು ಮತ್ತು ಸ್ಯಾಮ್ ನಡುವಿನ ಕೆಮಿಸ್ಟ್ರಿ ಈ ಚಿತ್ರದ ಹೈಲೈಟ್ ಆಗಿತ್ತು. ಏ ಮಾಯಾ ಚೇಸವೆ ನಂತರ naga chaitanya ಮತ್ತು samantha ಆಟೋ ನಗರ್, ಸೂರ್ಯ ಮನಂ ಮತ್ತು ಮಜ್ಲಿ ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಸಮಂತಾ ಇತ್ತೀಚೆಗೆ ನಿರ್ದೇಶಕ ರಾಜ್ ನಿದಿಮೋರ್ ಅವರೊಂದಿಗಿನ ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಇದರೊಂದಿಗೆ ಅವರ ವೈಯಕ್ತಿಕ ಜೀವನದ ಬಗ್ಗೆಯೂ ವದಂತಿಗಳು ಬರ್ತಾ ಇವೆ. ಪ್ರಸ್ತುತ ನಾಗಚೈತನ್ಯ ವಿರೂಪಾಕ್ಷ ನಿರ್ದೇಶಕ ಕಾರ್ತಿಕ್ ದಂಡು ಅವರ ನಿರ್ದೇಶನದಲ್ಲಿ ನಟಿಸ್ತಾ ಇದ್ದಾರೆ. ಸಮಂತಾ ಇತ್ತೀಚೆಗೆ ನಿರ್ಮಾಪಕಿಯಾದರು. ಅವರು ತಮ್ಮದೇ ಆದ ನಿರ್ಮಾಣದಡಿಯಲ್ಲಿ ಶುಭಂ ಚಿತ್ರವನ್ನ ನಿರ್ಮಿಸಿದ್ದಾರೆ.